Belur ತಾಲೂಕಿನ ಮಾದೀಹಳ್ಳಿ ಹೋಬಳಿ ಕಾಲ್ತುರಿ ಗ್ರಾಮದ ಬಳಿ ಯಗಚಿ ಏತ ನೀರಾವರಿಯಿಂದ ಹಳೇಬೀಡು ಮತ್ತು ಮಾದೀಹಳ್ಳಿ ಭಾಗದ ಕಾಲುವೆಗೆ ನೀರು ಹರಿಸಲಾಯಿತು. ನಂತರ ಮಾತನಾಡಿದ ಶಾಸಕ ಎಚ್ ಕೆ ಸುರೇಶ್, ರಾಜ್ಯ ಸರ್ಕಾರ ಇತ್ತೀಚಿನ ದಿನದಲ್ಲಿ ಸಾರ್ವಜನಿಕರ ಹಣದಲ್ಲಿ ಕಾಂಗ್ರೆಸ್ ಸಮಾವೇಶ ನಡೆಸುತ್ತಾ ಜನರಿಗೆ ದ್ರೋಹ ಮಾಡ್ತಿದ್ದಾರೆ. ಅರಸೀಕೆರೆಯಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದಲ್ಲಿ ಶಾಸಕ ಶಿವಲಿಂಗೇಗೌಡರಿಗೆ ಮಂತ್ರಿ ಸ್ಥಾನ ಪಡೆಯಲು ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಈ ಬಗ್ಗೆ ವಿಧಾನಸಭೆಯಲ್ಲಿ ಮಾತನಾಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಮಾತ್ರ ಸಿಂಹಪಾಲು ನೀಡುತ್ತಾ ಕಾಂಗ್ರೆಸ್ ಸರ್ಕಾರ ವಿಪಕ್ಷಗಳ ಶಾಸಕರಿಗೆ ಮಲತಾಯಿ ಧೋರಣೆಯನ್ನ ಅನುಸರಣೆ ಮಾಡ್ತಿದ್ದಾರೆ ಅಂತ ಖಂಡಿಸಿದರು. ಐನೂರು ಕೋಟಿ ಎಂದು ಹೇಳಿಕೊಳ್ಳುವ ಸರ್ಕಾರ ಬಿಜೆಪಿ ಸರ್ಕಾರ ನಡೆಸಿದ ಕಟ್ಟಡಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆ ಮಾಡ್ತಾ ಇದೆ ಹೊರತು ರಾಜ್ಯ ಸರ್ಕಾರದ ಯಾವುದೇ ಕೊಡುಗೆ ಇಲ್ಲ ಅಂತ ಛೇಡಿಸಿದರು.
ಬಹುಶಃ ಇದನ್ನು ಮಾತಾಡೋದಕ್ಕೆ ತುಂಬ ಬೇಜಾರಾಗುತ್ತೆ. ಐನೂರು ಕೋಟಿ ಹರಿದು ಬಂದಿದೆ, ಆರುನೂರು ಕೋಟಿ ಹರಿದು ಬಂದಿದೆ, ಮಳೆ ಬರ್ತಾ ಇದೆ, ನೀರು ಹರಿತಾ ಇದೆ, ಆದರೆ ಸರ್ಕಾರ ಯಾವುದೂ ಹರಿದಿಲ್ಲ. ಕಳೆದ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿಯವರ ಸರ್ಕಾರದಲ್ಲಿ ಆದಂಥವನ್ನ ಶಂಕುಸ್ಥಾಪನೆ ಅಂತಕ್ಕಂಥ ಒಂದು ಹೆಸರಲ್ಲಿ ಮಾಡಿ ಐನೂರು ಕೋಟಿ ಅನುದಾನವನ್ನು ಈ ಕ್ಷೇತ್ರಕ್ಕೆ, ಜಿಲ್ಲೆಗೆ ಕೊಟ್ಟಿದ್ದೀವಿ ಅಂತಕ್ಕಂಥ ಒಂದು ರಾಜಕೀಯ ಭಾಷಣವನ್ನು ಮಾಡೋದು ಬಿಟ್ಟರೆ ಇದರಲ್ಲಿ ಯಾವುದೇ ಥರದ ಗುರಂತರವಾದಂಥ ಯಾವುದೋ ಒಂದು ಯೋಜನೆ ಇಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಐನೂರು ಕೋಟಿ ಯಾವುದು ಅಂತಕ್ಕಂಥದ್ದು ಬಹುಶಃ ನೋಡಿದ್ರೆ ಗೊತ್ತಾಗುತ್ತೆ.
ಹೌದು,
ಹಳೇಬೀಡು I B ನಿಮಗೆ ಗೊತ್ತು, ಮೂರು ಕೋಟಿ ರೂಪಾಯಿದು ಎಲ್ಲಿ ಸೇರ್ಕೊಂಡಿದೆ?
ಗೊತ್ತು.
ಈ ಐನೂರು ಕೋಟಿಲಿ ಸೇರಿದೆ.
ಹಾಂ
ಅರಕಲಗೂಡ್ದು ಈ ಐನೂರು ಕೋಟಿಲಿ ಸೇರಿದೆ.
ಹ್ಞೂ
ಸಕಲೇಶ್ಪುರದ್ದು ಈ ಐನೂರು ಕೋಟಿಲಿ ಸೇರಿದೆ.
ಹಾಂ ಇದ್ದಾರೆ.
ಸರ್ಕಾರದ ಅಭದ್ರತೆಗೆ ಹಾಸನ ಜಿಲ್ಲೆ ಪ್ರಬಲವಾದ ಜಿಲ್ಲೆ, ಇಲ್ಲಿಂದ ನಾವು ಅಷ್ಟು ಅನುದಾನವನ್ನು ಕೊಟ್ಟಿದ್ದೀವಿ ಅಂತಕ್ಕಂಥದ್ದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಘೋಷಣೆ ಅಂತಕ್ಕಂಥದ್ದನ್ನು ಮಾಡ್ಕೊಂಡು ಅವರನ್ನು ಅವರೇ ಸರಿದೂಗಿಸ್ಕೊತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹೇಳ್ಬೇಕು.
ಹಾಗಾಗಿ ಯಾವುದೇ ಜಿಲ್ಲೆಗೆ ಅನುದಾನ ಬಂದಿಲ್ಲ. ಇದು ಬಹುಶಃ ರಾಜಕೀಯ ಗಿಮಿಕ್ಕು, ಅಂದರೆ ಇವರಲ್ಲಿ ಅನುದಾನದ ಕೊರತೆ ಇರೋದ್ರಿಂದ ಈ ಥರವನ್ನು ಮಾಡಿ ದಾ ಜನವನ್ನು ದ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ ನಮ್ಮ ಸರ್ಕಾರದ.
ಒಟ್ಟು ಅಂತ ಹೇಳ್ತೀರಿ.
ಈಗ ನಮ್ಮ ಐ ಬಿನ ಉದಾಹರಣೆ ಹೇಳ್ತೀನಿ ನಿಮಗೆ. ನಮ್ಮ ನಮ್ಮದು ರೆವಿನ್ಯೂ ಆಫೀಸ್ ಇದೆ ಹಳೇಬೀಡಲ್ಲಿ, ಇದನ್ನು ಉದ್ಘಾಟನೆ ಮಾಡಿದ್ದೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ.
ಹಳೆಬೀಡು
ಇದು ಯಾರ ಸರ್ಕಾರದಲ್ಲಿ ಬಂದಿದ್ದು?
ನಿಮ್ಮ ಸರ್ಕಾರ.
ಸರ್ಕಾರದಲ್ಲಿ ಬಂದಿದ್ದು. ಸನ್ಮಾನ್ಯ ಯಡಿಯೂರಪ್ಪನವರು, ಸನ್ಮಾನ್ಯ ಬೊಮ್ಮಾಯಿಯವರು ಕೊಟ್ಟಂಥ ಅನುದಾನ, ರಣಘಟ್ಟ ಯೋಜನೆ, ಇದಕ್ಕೂ ಇಷ್ಟು ದುಡ್ಡು ಇಟ್ಟಿದ್ದೀವಿ.
ಹಾಂ
ಇದು ಯಾರು ಕೊಟ್ಟಿದ್ದು?
ಹಾಂ
ಕುಮಾರಸ್ವಾಮಿ ಅವ್ರದ್ದು ಒಂದಿಷ್ಟು ಪಾತ್ರ ಇದೆ,
ಹ್ಞೂ
ಯಡಿಯೂರಪ್ಪನವ್ರ ಪಾತ್ರ ಇದೆ.
ಯಡಿಯೂರಪ್ಪನವ್ರ ಪಾತ್ರ ಇದೆ, ಬೊಮ್ಮಾಯಿಯವ್ರ ಪಾತ್ರ ಇದೆ.
ಹಂಗಾರೆ ಅಭಿವೃದ್ಧಿ ಕಾಮ.
ಕಾಂಗ್ರೆಸ್ಸಿನ ಸಮಾವೇಶವನ್ನ ಬಹುಶಃ ಈಗ ಮುಖ್ಯಮಂತ್ರಿಗಳ ಕದನದಲ್ಲಿ ಇದೊಂದು ಸಮಾವೇಶವನ್ನು ಮಾಡಿ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಹಾಂ ಹ್ಞೂ
ಚುನಾವಣೆ ಪ್ರಚಾರ ಅಲ್ಲಿ ನೀವು ನೋಡಿದ್ದೀರಾ, ಮುಖ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅಂತಕ್ಕಂಥದ್ದು ಒಂದು ಘೋಷಣೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ಒಂದು ಘೋಷಣೆ, ಇದ್ರ ಮಧ್ಯದಲ್ಲಿ ಶಿವಲಿಂಗೇಗೌಡರು ಮಂತ್ರಿ ಆಗಬೇಕು ಘೋಷಣೆ.
ಹಾಂ ಹಾಂ ಮಂತ್ರಿ
ಇದು ಬಿಟ್ರೆ ಬೇರೆ ಏನಾರ ಇತ್ತಾ?
ಸಮಾವೇಶ
ಹಾಸನ ಜಿಲ್ಲೆನಲ್ಲಿ ಇವತ್ತು ರೈತರು ತತ್ತರಿಸಿ ಹೋಗಿದ್ದಾರೆ.
ಹಂಗಾರೆ ಹಣ.
ಬಳಕೆ ಇವತ್ತು ರೈತರು ತತ್ತರಿಸಿ ಹೋಗಿದ್ದಾರೆ. ಇವತ್ತು ಕಮರ್ಷಿಯಲ್ ಕ್ರಾಪ್ ರೈತರಿಗೆ ಜೋಳ, ಆಲೂಗೆಡ್ಡೆ, ಶುಂಠಿ, ಈ ಭಾಗದಲ್ಲಿ ಬಂದರೆ ಕಾಫಿ, ಮೆಣಸು, ಅಡಿಕೆ, ಇದು ರೋಗ ಬಂದು ಎಲ್ಲ ನಾಶವಾಗೋಗಿದೆ. ಈ ತೋಟಕ್ಕೆ ಯಾರೂ ಭೇಟಿ ಕೊಡಲಿಲ್ಲ, ಇದ್ರ ಬಗ್ಗೆ ಯಾರೂ ಸಹ ಮಾತಾಡಲಿಲ್ಲ. ಓನ್ಲಿ ಕಾಂಗ್ರೆಸ್ ಸಮಾವೇಶವನ್ನು ಹಾಸನ ಜಿಲ್ಲೆಯಲ್ಲಿ ಸರ್ಕಾರಿ ದುಡ್ಡಲ್ಲಿ ಕಾಂಗ್ರೆಸ್ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಮಾತಾಡ್ಬೇಕಂತದ್ದನ್ನ ಸ್ವತಃ ಪಕ್ಷದವರು ಇವತ್ತು ಮಾತಾಡ್ತಾ ಇದ್ದಾರೆ. ಯಾಕೆ ಹೇಳಿ? ಅನುದಾನದ ಕೊರತೆ ಇರೋದ್ರಿಂದ, ಅನುದಾನ ಲಭ್ಯತೆ ಇಲ್ಲದೆ ಇರೋದ್ರಿಂದ ಕ್ಷೇತ್ರಕ್ಕೆ ಯಾವ ರೀತಿ ಹೋಗ್ಬೇಕು, ಏನು ಹೋಗ್ಬೇಕು ಅಂತಕ್ಕಂಥದ್ದನ್ನ ಇವತ್ತು ಮಾತಾಡ್ತಾ ಇದ್ದಾರೆ. ಅದನ್ನು ಅವರ ಶಾಸಕರನ್ನ ಮನವೊಲಿಸ್ಲಿಕ್ಕೆ ಗೌಪ್ಯ ಸಭೆಗಳನ್ನ ಮಾಡ್ಕೊಂಡು ಅವ್ರ ಗೌರವನ ಕಾಪಾಡ್ಕೊಳಕ್ಕೆ ಹೋಗ್ತಾ ಇದ್ದಾರೆ. ಆದರೂ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಒಬ್ಬರನ್ನ ಕರೆದು ಮಾತಾಡಿದ ತಕ್ಷಣ.
ವರದಿ ಗಣೇಶ್, Belur.
MENDU NEWS NETWORK, ಸತ್ಯದ ಕನ್ನಡಿ.